ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? Hi hello, welcome to my channel. ಇವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಈರುಳ್ಳಿಕಾಯಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಇವತ್ತು ಮೂರು ಜನ ಕೆಲಸದವ್ರು ಬಂದಿದ್ದಾರೆ, ಅವರಿಗೆ ಮತ್ತು ನಮಗೆ ಎಲ್ಲರಿಗೂ ಸೇರಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಈರುಳ್ಳಿಕಾಯಿ ಚಿತ್ರಾನ್ನ ನಂಗೆ ತುಂಬಾ ಇಷ್ಟ. ಈರುಳ್ಳಿಕಾಯಿ ಅಥವಾ ನಿಂಬೆಹಣ್ಣು ಅಥವಾ ಮಾವಿನಕಾಯಿ ಯಾವುದೇ ಚಿತ್ರಾನ್ನ ಆದರೂ ನಂಗೆ ತುಂಬ ಇಷ್ಟ ಆಗುತ್ತೆ. ಪ್ಲೇನ್ ಚಿತ್ರಾನ್ನಕ್ಕಿಂತ ಸ್ವಲ್ಪ ಹುಳಿ ಹುಳಿ ಆಗಿದ್ರೆ ಚೆನ್ನಾಗಿರುತ್ತೆ ಅಲ್ವಾ. ರೈಸ್ ಮಾಡಿ ಆರೋದಕ್ಕಿಟ್ಟಿದ್ದೆ, ಬಿಸಿದೇನೆ ಮಿಕ್ಸ್ ಮಾಡಿದರೆ ಮೆತ್ತಗಾಗುತ್ತೆ ಅಂತ. ಅನ್ನ ಎಲ್ಲ ಚೆನ್ನಾಗಿ ಮೆತ್ತಗಾದಮೇಲೆ ಮಿಕ್ಸ್ ಮಾಡಿ ಅವ್ರು ಬಂದರು, ತಿಂಡಿ ಕೊಟ್ಟು ಎಲ್ಲದೂ ಆಯಿತು. ಅವರು ತಿಂಡಿ ಕೊಟ್ಟು ಕಾಫಿ ಮಾಡಿಕೊಟ್ಟು ಆಯಿತು. ಅವ್ರು ತೋಟಕ್ಕೆ ಹೋದರು, ಕೆಲ್ಸಕ್ಕೆ ಹೋದರು. ನಾವಿವಾಗ ತಿಂಡಿ ಮಾಡಬೇಕು. ಬೆಳಗಿನ ತಿಂಡಿ ರೆಡಿ ಆಯಿತು. ನಾನು ಇವತ್ತಿನ ವ್ಲಾಗಲ್ಲಿ ಎರಡು ದಿನದ ವ್ಲಾಗನ್ನು ಒಂದೇ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಎರಡು ದಿನ ಏನೆಲ್ಲ ಆಯಿತು ಅಂತ ಇವತ್ತಿನ ಒಂದೇ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ದೊಡ್ಡಮ್ಮನ ಮನೆಗೆ ಹೋಗಿದ್ವಿ. ನೆಕ್ಸ್ಟು ಡೇ ಅಲ್ಲಿಂದ ಬಂದು ಬೆಟ್ಟಕ್ಕೆ ಹೋಗಿದ್ವಿ, ಜೊತೆಗೆ ರಾಯರ ಮಠಕ್ಕೂ ಕೂಡ ಹೋಗಿದ್ವಿ. ಇವತ್ತಿನ ವ್ಲಾಗಲ್ಲಿ ಇದನ್ನೆಲ್ಲ ಶೇರ್ ಮಾಡ್ತೀನಿ. ಹಾಗೆ ಸಾಂಬಾರನ್ನು ಕೂಡ ಮಾಡ್ತಾಯಿದ್ದೀನಿ. ಬೇಗನೆ ಅಡುಗೆ ಎಲ್ಲ ಮುಗಿಸಿ ಹೋಗೋಣ ಅಂತ. ಹೋಗೋ ಪ್ಲ್ಯಾನ್ ಇರಲಿಲ್ಲ ಇವತ್ತು, ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಹಾಗಾಗಿ ಪದೇ ಪದೇ ಫೋನ್ ಮಾಡ್ತಾಯಿದ್ರು, ಹುಷಾರಿಲ್ಲ ಅಂದ್ರೂ ಪರವಾಗಿಲ್ಲ ಇಲ್ಲೇ ಮಲ್ಕೊಳ್ಳುವಂತೆ ಬಾ ಅಂತ. ನನಗೂ ಹೋಗಬೇಕು ಅಂತ ಅನ್ನಿಸ್ತು. ಹಾಗಾಗಿ ಬೇಗ ಅಡುಗೆ ಎಲ್ಲ ಮುಗಿಸಿ ಮನೆ ಕೆಲಸ ಮುಗಿಸಿ ಊರಿಗೆ ಹೊರಡುವಂತಹ ಸಮಯ. ಎಷ್ಟೇ ಬೇಗ ಕೆಲಸ ಮುಗಿಸಿದ್ರೂ ಹೋಗಬೇಕಾದ್ರೆ ಬೇಗ ಆಗೋದೇ ಇಲ್ಲ. ಅಡುಗೆ ತಿಂಡಿ ಮಾಡಿ ಪಾತ್ರೆ ತೊಳೆದು ಮನೆ ತೊಳೆದು ಅಂದರೆ ನೆಲ ಒರೆಸಿ ಎಲ್ಲ ಕೆಲಸ ಮುಗಿಸಿ ನಾವು ರೆಡಿಯಾಗಿ ಮಕ್ಕಳನ್ನ ರೆಡಿ ಮಾಡಿಕೊಂಡು ಹೋಗೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೇ ಬಿಡುತ್ತೆ. ಇವತ್ತು ಕೂಡ ಅದೇ ರೀತಿಯಾಗಿ ಆಯಿತು. ಸಾಂಬಾರು ರೆಡಿ ಆಯಿತು. ಅಂದರೆ ವೀಡಿಯೋದಲ್ಗಿಂತ ಡೈರೆಕ್ಟಾಗಿ ನೋಡೋದಕ್ಕೆ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಹಸಿ ಕಾಳು ಹಾಕಿ ಮಾಡಿದರೆ ಸಾಂಬಾರು ಟೇಸ್ಟೇ ಅಷ್ಟು ಚೆನ್ನಾಗಿರುತ್ತೆ. ಪಲ್ಯ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಸಾಂಬಾರೇ ಆಗಿರ್ಬೋದು, ಹಸಿ ಕಾಳು ಹಾಕಿ ಮಾಡಿದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಯಾವಾಗೆಲ್ಲ ಹಸಿ ಕಾಳು ಸಿಗುತ್ತೆ ಮಿಸ್ ಇಲ್ಲದೆ ಅದನ್ನು ಚೆನ್ನಾಗಿ ಅಡುಗೆಲಿ ಬಳಸ್ಕೊಳ್ಳಿ, ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನೇ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ತಿಂಡಿ ಇವತ್ತು ಕೆಲಸದವ್ರು ಬಂದಿದ್ದರು, ಚಿತ್ರಾನ್ನ ಮಾಡಿದ್ದೆ, ಎರಳಿಕಾಯಿ ಚಿತ್ರಾನ್ನ, ಹಾಗೆ ಸಾಂಬಾರು ಅಡುಗೆ ಎಲ್ಲದೂ ಕೂಡ ರೆಡಿ ಆಗಿದೆ. ಈಗ ದೊಡ್ಡಮ್ಮನ ಮನೆಗೆ ಹೊರಟಿದ್ದೀವಿ. ಅಲ್ಲಿ ಕಾರಬ್ಬ ಇದೆ, ಹಾಗಾಗಿ ಎಲ್ಲರೂ ಕೂಡ ಅಲ್ಲಿಗೆ ಸೇರ್ತಾ ಇದ್ದೀವಿ. ನಾನು ಈಗ ತಾನೇ ರೆಡಿ ಆಗ್ತಾ ಇದ್ದೀನಿ. ನನ್ನ ತಲೆ ಇನ್ನೂ ಡ್ರೈ ಆಗಿಲ್ಲ. ಹೇಗೆ ಅಂತಂದರೆ ನನ್ನ ಕೂದಲು ಜಾಸ್ತಿ ಏನು ದಪ್ಪ ಇಲ್ಲ, ಆದರೆ ಒಂದೊಂದು ಕೂದಲು ಕೂಡ ಎಳೆ ದಪ್ಪ ಇದೆ, ಹಾಗಾಗಿ ಬೇಗ ಡ್ರೈ ಆಗೋದೇ ಇಲ್ಲ. ಇನ್ನೂ ಒಂದು ಕಾಲು ಗಂಟೆ ಮೇಲೆ ಬೇಕಂತ ಅನಿಸುತ್ತೆ. ಇವಾಗ ರೆಡಿ ಆಗ್ತಾ ಇದ್ದೀವಿ. ಲಡ್ಡು ಸ್ನಾನ ಮಾಡಿಸಿದ್ದೀನಿ, ಮಲ್ಕೊಂಡು I D ನೋಡ್ತಾ ಇದ್ದಾಳೆ.
ಲಡ್ಡುಗಂತೂ ಫೇವ್ರೇಟ್ ಐಡಿ ಅಂತ ಅಂದರೆ ನಾನು ರೆಡಿ ಆಗುವಷ್ಟು ತನಕ ನಾನು ತಲೆ ತಿನ್ನೋದಿಲ್ಲ, ಅವಳು ಪಾಡಿಗಳು ನೋಡ್ಕೊಂಡು ಸುಮ್ಮನೆ ಕೂತಿರ್ತಾಳೆ. ಅಲ್ಲಿಂದ ದೊಡ್ಡಮ್ಮನ ಮನೆಗೆ ಬಂದ್ವಿ. ನಾವು ಬರೋ ಅಷ್ಟರಲ್ಲಿ ಅಲ್ಲೇ ಮಧ್ಯಾಹ್ನ ಆಗಿತ್ತು ಅಂತ ಹೇಳಿದ್ನಲ್ಲ, ಕೆಲಸ ಎಲ್ಲ ಮುಗಿಸಿ ಬರೋ ಅಷ್ಟರಲ್ಲಿ ಟೈಮ್ ಆಗಿತ್ತು. ನಾವು ಬರೋ ಅಷ್ಟರಲ್ಲಿ ಹಬ್ಬ ರೆಡಿ ಆಗ್ತಾ ಇತ್ತು. ಕರ್ಗಡ್ಬು ಮತ್ತು ಚಿರೋಟಿ, ಬೋಂಡ, ಕೋಸುಂಬರಿ, ಅನ್ನ ಸಾರು, ಕಡುಬು ಪಲ್ಯ ಇವತ್ತಿನ ಹಬ್ಬ ಆಗಿತ್ತು. ಆ ಚಿರೋಟಿ ಇನ್ನೂ ಮಾಡಿರಲಿಲ್ಲ, ಕರ್ಗಡ್ಬು ಮಾಡ್ತಾಯಿದ್ರು. ನಾವು ಬಂದಮೇಲೆ ಅರ್ಧ ಆಗಿತ್ತು, ಇನ್ನು ಅರ್ಧ ಇತ್ತು. ನಾವು ಬರೋ ಅಷ್ಟರಲ್ಲಿ ನನ್ನ ತಂಗಿ ಬಂದಿದ್ದರು, ಅಂದರೆ ನಮ್ಮ ಆಂಟಿ ಮಗಳು, ಹಾಗೆ ನಮ್ಮ ಅಕ್ಕ, ದೊಡ್ಡಮ್ಮನ ಮಗಳು, ಅವರು ಕೂಡ ಬಂದಿದ್ದರು. ದೊಡ್ಡಮ್ಮನ ಊರಿಗೆ ಹೋಗಿರೋದು, ಅದು ಕಲಾಕ್ಕ ಅವ್ರ ತವ್ರ ಮನೆ. ಹಾಗೆ ಕರ್ಗಡ್ಬೆಲ್ಲ ಮಾಡಿ ಆಯಿತು. ನನ್ನ ಮಗಳು ಅಲ್ಲಿ ಚೆನ್ನಾಗಿ ಕುತ್ಕೊಂಡು ಮಾತಾಡ್ತಾ ಇದ್ಲು. ಹೊಟ್ಟೆ ಹಶ್ವಾಯಿತು ಅಂತ ಹೇಳಿಕ್ಕೆ ಕಡುಬು ಮತ್ತು ತುಪ್ಪ ಹಾಕ್ಕೊಟ್ಟಿದ್ದೆ. ಹಾಗೆ ಕೇಳಿದ್ರಿ ನೀವು ಕಡುಬಿಂದ ಯಾವ ಥರ ಬ್ಯಾಟರ್ ರೆಡಿ ಮಾಡ್ತೀರಾ ತೋರಿಸಿ ಅಂತ. ನಾವು ಹೋಗುವಷ್ಟರಲ್ಲೆಲ್ಲ ರೆಡಿ ಆಗಿತ್ತು, ಹಾಗಾಗಿ ತೋರಿಸ್ಲಿಲ್ಲ. ನಾನು ಮಾಡ್ತೀನಲ್ಲ ಅವಾಗ ಡೀಟೇಲಾಗಿ ತೋರಿಸ್ತೀನಿ. ಕರ್ಗಡ್ಬು ಮಾಡಿ ಆಯಿತು. ಒಂದು ಹತ್ತು ನಿಮಿಷ ಮತ್ತೆ ರೆಸ್ಟ್ ತೊಗೊಂಡು ಇವಾಗ ಮತ್ತೆ ಚಿರೋಟಿ ಮಾಡ್ತಾಯಿದ್ದೀವಿ. ಆ ಚಿರೋಟಿ ಮಾಡೋ ಅಷ್ಟರಲ್ಲಿ ಇನ್ನೊಬ್ಬರು ದೊಡ್ಡಮ್ಮ, ಅವ್ರು ನಿಮಗೆ ಚೆನ್ನಾಗಿ ಗೊತ್ತು, ಆ ದೊಡ್ಡಮ್ಮ ಬಂದಿದ್ದರು. ನನಗಿಬ್ಬರು ದೊಡ್ಡಮ್ಮ, ಒಬ್ಬರು ಆಂಟಿ ಇರೋದು. ಹಾಗೆ ಪವಿತ್ರಕ್ಕ ಕೂಡ ಬಂದಿದ್ದರು. ಕಲಕ್ಕ, ಪವಿತ್ರಕ್ಕ, ಭವ್ಯಕ್ಕ ಆಗಿರ್ಬೋದು, ಈ ದೊಡ್ಡಮ್ಮ ಆಗಿರ್ಬೋದು, ಅಮ್ಮ, ಅಪ್ಪ ಇವರೆಲ್ಲ ನಿಮಗೆ ಚೆನ್ನಾಗಿ ಗೊತ್ತು ಅಂತ ಅಂದ್ಕೊಳ್ತೀನಿ. ಅಂದರೆ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ. ಅದರಲ್ಲಿ ಯಾರಾದರೂ ಒಬ್ಬರು ಮಿಸ್ ಆದ್ರೂ ಕೂಡ ಕೇಳ್ತೀರಾ ಯಾಕೆ ಬಂದಿಲ್ಲ ಅಂತ. ಹೋದ ಸಲ ದೊಡ್ಡಮ್ಮನೂರಿಗೆ, ಅಂದರೆ ಇದೇ ಊರಿಗೆ ನಾವು ಹಬ್ಬಕ್ಕೆ ಬಂದಿದ್ವಿ. ಅದಕ್ಕೆ ಪವಿತ್ರಕ್ಕ ಬಂದಿರಲಿಲ್ಲ. ಕಮೆಂಟಲ್ಲಿ ಒಬ್ಬರು ಕೇಳಿದರು ಯಾಕೆ ಅಕ್ಕ ಬಂದಿಲ್ಲ ಅಂತ. ಇವಾಗ ಒಳಗಿಂದ ಬಂದ್ರಲ್ಲ, ಅವ್ರು ನಮ್ಮ ಆಂಟಿ ಮಗಳು, ತಂಗಿ. ಅಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ತೀರಾ ಯಾರು ಬಂದಿದ್ದಾರೆ ಯಾರು ಬಂದಿಲ್ಲ ಅಂತ. ಈ ಪುಟಾಣಿ ನೋಡಿ ಎರಡು ಚೆನ್ನಾಗಿ ಮಂಕೊಂಡು ಆಟ ಆಡ್ತಾ ಇದ್ದಾರೆ. ಒಬ್ಬಳು ಲಡ್ಡು ಗೊತ್ತು ನಿಮಗೆ, ಇನ್ನೊಬ್ಬರು ನಮ್ಮ ಆಂಟಿ ಮೊಮ್ಮಗಳು, ನನ್ನ ತಂಗಿ ಮಗಳು, ಹೆಸರು ಮಹಿತಾ ಅಂತ. ಅವಳನ್ನು ಕೂಡ ಒಂದು ಎರಡು ಮೂರು ವ್ಲಾಗಲ್ಲಿ ತೋರಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಜಾಸ್ತಿ ಜನ ಇದ್ವಿ, ಹಾಗಾಗಿ ಚಿರೋಟಿ ಬೇಗ ಅಂದರೆ ಬೇಗನೆ ಆಗೋಯ್ತು. ಒಂದೊಂದುವರೆ ಗಂಟೆಲಿ ಚಿರೋಟಿ ರೆಡಿ ಆಗಿತ್ತು. ಮೂರು ಕೆ ಜಿ ಚಿರೋಟಿ ಅಂತ ಅನಿಸುತ್ತೆ, ಬೇಗನೆ ರೆಡಿ ಆಯಿತು. ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ಮಾಡಿದ್ವಿ. ಕೊನೆ ಕೊನೆಗೆ ಹೇಗಾಯಿತು ಅಂತ ಅಂದರೆ, ಕೆಲಸ ಮುಗ್ದಂಗೆ ಮುಗ್ದಂಗೆ ಅವ್ರು ಎದೊಳ್ತಾ ಇದ್ರು. ಹಾಗಾಗಿ ಅಲ್ಲಿ ಜನ ಯಾರೂ ಕಾಣಿಸ್ತಾ ಇಲ್ಲ. ಅಕ್ಕನ ಕೆಲಸ ಮುಗೀತು, ಹಾಗಾಗಿ ಇಬ್ಬರನ್ನೂ ಕರ್ಕೊಂಡು ಒಳಗೆ ಹೋಗ್ತಾ ಇದ್ವಿ. ಚಂದ ಕುತ್ಕೊಂಡು ಮಾತಾಡಿದ್ದೀವಿ. ವ್ಲಾಗ್ ಮಾಡೋದಾದರೆ ತುಂಬ ಚೆನ್ನಾಗಿ ಮಾಡ್ಬೋದಿತ್ತು. ಅದು ಎಷ್ಟು ನಗಾಡಿದ್ದೀವಿ ಅಂತಲೇ ಗೊತ್ತಿಲ್ಲ, ಅಷ್ಟು ನಗಾಡಿದ್ದೀವಿ. ಅಷ್ಟು ಖುಷಿಯಿಂದ ಟೈಮನ್ನು ಸ್ಪೆಂಡ್ ಮಾಡಿದ್ದೀವಿ. ಎರಡು ದಿನ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಖುಷಿ ಖುಷಿಯಿಂದ ಹೋಯ್ತು. ತುಂಬಾ ಚೆನ್ನಾಗಿತ್ತು. ಮನೆ ಒಳಗೆಲ್ಲ ಅಷ್ಟೊಂದು ಜನ ಒಟ್ಟಿಗೆ ಕೂತ್ಕೊಂಡು ಅಡುಗೆ ಮಾಡೋದಕ್ಕಾಗೋದಿಲ್ಲ ಅಂತ ಮನೆ ಆಚೆ ಈ ಥರ ಸ್ವಲ್ಪ ಜಾಗ ಇದೆ, ಅಲ್ಲೇ ಈ ಥರ ದೊಡ್ಡದು ಏನಾದರೂ ಅಡುಗೆ ಮಾಡೋದಾದರೆ ಅಲ್ಲೇ ಮಾಡ್ತಾರೆ. ನೆಕ್ಸ್ಟು ಡೇ ಅವತ್ತು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಹರಟೆ ಹೊಡೆದು ಚಂದ ಮಾತಾಡಿದ್ವಿ. ನೈಟ್ ಹನ್ನೆರಡು ಗಂಟೆವರೆಗೂ ಕೂಡ ಮಾತಾಡಿದ್ವಿ. ಹಾಗೆ ತುಂಬ ಸಲ ಹೇಳಿದ್ದೀನಿ, ದೊಡ್ಡಮ್ಮ ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಮಾಡ್ತಾರೆ ಅಂತ. ಎರಳಿಕಾಯಿ ಉಪ್ಪಿನಕಾಯಿ ಮಾಡಿ ಇಟ್ಟಿದ್ರು, ಅದು ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ಆ ನೆಕ್ಸ್ಟು ಡೇ ಬೆಳಗ್ಗೆ ತಿಂಡಿಗೆ ಮತ್ತೆ ಕಡುಬು ಮಾಡಿದರು, ಬಿಸಿ ಕಡುಬು ನೆನ್ನೆನೂ ಮಾಡಿದರು. ಮತ್ತು ಇವತ್ತು ಕೂಡ ಚಿತ್ರಾನ್ನ ಉಪ್ಪಿಟ್ಟು ಬೇಜಾರಾಗುತ್ತೆ, ಕಡುಬಾದರೆ ಚೆನ್ನಾಗಿರುತ್ತೆ ಅಂತ ಕಡುಬು ಚಟ್ನಿ, ಮುಳುಗಾಯಿ ಚಟ್ನಿ ಮತ್ತು ಕಡುಬು ಮಾಡಿದರು. ಜೊತೆಗೆ ಸ್ವಲ್ಪ ಪಲಾವ್ ಕೂಡ ಮಾಡಿದ್ವಿ. ಎರಡು ಥರದ ತಿಂಡಿ ಇವತ್ತು, ಕಡುಬು ಮತ್ತು ಪಲಾವು. ದೊಡ್ಡಮ್ಮ ನನಗೆ, ಅಕ್ಕನಿಗೆ, ದೊಡ ಇನ್ನೊಬ್ಬರು ದೊಡ್ಡಮ್ಮನಿಗೆ ಮತ್ತು ಇನ್ನೊಬ್ಬರು ಅಕ್ಕನಿಗೆ ಎಲ್ರಿಗೂ ಕೂಡ ಉಪ್ಪಿನಕಾಯಿ ಕಟ್ತಾಯಿದ್ರು. ಇದು ಹುಣ್ಸೆಹಣ್ಣು, ಹಾಗೆ ಉಪ್ಪಿನಕಾಯಿ, ಮಿಕ್ಸ್ ಉಪ್ಪಿನಕಾಯಿ, ಈ ಥರ ಒಂದು ಎರಡು ಮೂರು ಥರ ವೆರೈಟಿ ಉಪ್ಪಿನಕಾಯಿ ಉಯ್ದಿಟ್ಟಿದ್ರು. ಎಲ್ಲ ಎಲ್ಲರಿಗೂ ಸಪ್ರೇಟ್ ಸಪ್ರೇಟಾಗಿ ಕಟ್ಟಿಡ್ತಾಯಿದ್ರು. ಅಲ್ಲಿಂದ ಮತ್ತೆ ವ್ಲಾಗ್ ಮಾಡೋದಕ್ಕೇ ಆಗಲಿಲ್ಲ. ಅಲ್ಲಿಂದ ನಮ್ಮ ಮನೆಗೆ ಬಂದ್ವಿ. ಬಂದ ಮೇಲೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಕಸ ಗುಡಿಸಿ ನೆಲ ಒರೆಸಿ ನಾನು ಮತ್ತೆ ಫ್ರೆಶ್ ಅಪ್ ಆಗಿ ಬಂದು ಇವತ್ತು ಗುರು ಪೌರ್ಣಿಮೆ ಇದೆ, ಹಾಗಾಗಿ ಗುರುವಾರ ಐತೆ, ಜೊತೆಗೆ ಪೂಜೆ ಮಾಡಲೇಬೇಕಿತ್ತು. ಹಾಗೆ ಬೆಟ್ಟಕ್ಕೆ ಹೊರಟಿದ್ವಿ. ಅಲ್ಲಿಂದ ಬಂದು ಪೂಜೆ ಮಾಡಿದೆ. ಹಾಗೆ ಇವತ್ತು ಹೂವು ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೆ. ದೊಡ್ಡಮ್ಮನ ಮನೆಯಲ್ಲೇ ಕಾಕ್ಟ ಹೂವು ತುಂಬ ಇತ್ತು. ಇನ್ನೊಬ್ರು ದೊಡ್ಡಮ್ಮ ತೊಗೊಂಡು ಬಂದಿದ್ರು. ನಾನು ಮತ್ತು ಪವಿತ್ರಕ್ಕ ಇಬ್ಬರು ಕೂಡ ಕೂತ್ಕೊಂಡು ಹೂವು ಚೆಂದ ಕಟ್ಟಿದ್ವಿ. ಒಂದು ಎರಡು ಮಾರಿನ ಮೇಲಿತ್ತು ಹೂವು. ಅದು ಎಲ್ಲರಿಗೂ ಬ್ಯಾಗಿಗೆ ಸಪ್ರೇಟ್ ಸಪ್ರೇಟ್ ಕಟ್ಟಿಡ್ತಾ ಇದ್ರಲ್ಲ, ಹೂವು ನಂದೆಲ್ಲೋ ಮಿಸ್ ಆಗಿಬಿಟ್ಟಿದೆ, ಹೂವನ್ನೇ ತೊಗೊಂಡು ಬರಲಿಲ್ಲ. ಪೂಜೆ ಮಾಡ್ಬೇಕಾದ್ರೆ ನೋಡಿದೆ, ಅಯ್ಯೋ ಹೂವೇ ಇಲ್ವಲ್ಲ ಅಂತ ಅನ್ನಿಸ್ತು. ಎಷ್ಟು ಹೂವಿತ್ತು ಅಷ್ಟೇ ಹೂವಲ್ಲಿ ಪೂಜೆ ಮಾಡಿದೆ. ರಾಯರು ತುಂಬ ಚೆನ್ನಾಗಿ ಹೂವು ಕೊಟ್ಟರು, ತುಂಬಾ ಖುಷಿ ಆಯಿತು. ಇವತ್ತು ಸ್ಪೆಷಲ್ ದಿನ. ಹಾಗೆ ತುಳಸಿ ಜಾಸ್ತಿ ಕಟ್ಟೋವಷ್ಟೆಲ್ಲ ಟೈಮ್ ಇರಲಿಲ್ಲ. ಅಲ್ಲಿಂದ ಬಂದು ಕೆಲಸ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡಿ ಬೆಟ್ಟಕ್ಕೆ ಹೋಗೋವಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಬೇಗ ಬೇಗ ಪೂಜೆ ಎಲ್ಲ ಆಯಿತು. ಅಲ್ಲಿಂದ ನಾನು, ನನ್ನ ಹಸ್ಬೆಂಡ್ ಹಾಗೆ ಲಡ್ಡು ಮೂರು ಜನ ಕೂಡ ಬೆಟ್ಟಕ್ಕೆ ಬಂದ್ವಿ. ಹಾಗೆ ನಿತ್ಯ ಸ್ಕೂಲಿಗೆ ಹೋಗಿದ್ರು. ಅಲ್ಲಿಂದ ಬಂದಾದಮೇಲೆ ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದು. ಹೋದ ಸಲನೂ ವ್ಲಾಗ್ ಹಾಕಿದ್ದೆ, ಅದಕ್ಕೆ ನಾವು ಕೂಡ ಬಂದಿದ್ವಿ. ನೀವು ಸಿಕ್ಕಿಲ್ಲ ಅಂತ ಕೆಲವರು ಕಮೆಂಟಲ್ಲಿ ತಿಳಿಸಿದರು. ಅಲ್ಲಿಂದ ಬಂದು ಬೆಟ್ಟಕ್ಕೆ ಹತ್ತಕ್ಕಾಗಲಿಲ್ಲ, ಅಂದರೆ ಅನ್ನೋ ಬರೋ ಅಷ್ಟರಲ್ಲೇ ಲೇಟ್ ಆಗಿಬಿಟ್ಟಿತ್ತು. ಇನ್ನು ಮತ್ತೆ ವಾಪಸ್ ಊರಿಗೆ ಹೋಗಬೇಕಲ್ಲ, ಹಾಲು ಕರೆಯೋ ಅಷ್ಟರಲ್ಲಿ ಬೆಟ್ಟಕ್ಕೆ ಹತ್ತಕ್ಕಾಗೋದಿಲ್ಲ ಅಂತ ಕೆಳಗಡೆ ಇರುವಂತಹ ದೇವಸ್ಥಾನಕ್ಕೇ ಅಲ್ಲೇ ಹಣ್ಣು ಕಾಯಿ ಎಲ್ಲ ತೊಗೊಂಡು ಪೂಜೆ ಮಾಡಿಸ್ಕೊಂಡು ಪ್ರದಕ್ಷಿಣೆ ಹಾಕಿ ಎಲ್ಲ ಆಯಿತು. ತುಂಬ ಜೋರಾಗಿ ಆಗುತ್ತೆ ತಿಂಗಳ ತಿಂಗಳ ಜಾತ್ರೆ. ಹಾಗೆ ಅಲ್ಲಿ ಹಣ್ಣುಕಾಯಿ ಅಂಗಡಿ ಎಷ್ಟಿರುತ್ತೆ ಅಷ್ಟಕ್ಕಿಂತಲೂ ಜಾಸ್ತಿನೇ ಬೋಂಡದ ಅಂಗಡಿ ಇರುತ್ತೆ ಅಂತ ಅನಿಸುತ್ತೆ. ಅಷ್ಟು ಘಮ ಘಮ ಅಂತ ಇರುತ್ತೆ. ಊಟಕ್ಕೆ ಹೋಗೋರೆಲ್ಲರೂ ಕೂಡ ಸ್ವಲ್ಪ ಬೋಂಡ ತೊಗೊಂಡು ಹೋಗ್ತಾರೆ, ನೆಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಎಲ್ರಿಗೂ ತಿನ್ನಲೇಬೇಕು ಅಂತ ಅನಿಸುತ್ತೆ, ಯಾಕೆಂದರೆ ಅಷ್ಟು ಘಮ ಬರ್ತಾ ಇರುತ್ತೆ. ನಾವು ಕೂಡ ಬೋಂಡ ತೊಗೊಂಡು ಊಟಕ್ಕೆ ಹೋದ್ವಿ. ಮುದ್ದೆ, ಸೊಪ್ಪು ಮತ್ತು ಮಿಕ್ಸ್ ಕಾಳುಗಳನ್ನು ಹಾಕಿ ಸಾಂಬಾರು ಮಾಡಿದರು, ರೈಸು, ಮಜ್ಜಿಗೆ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿದ್ವಿ. ಹಾಗೆ ತುಂಬ ಜನ ಊಟನ ವೇಸ್ಟ್ ಮಾಡ್ತಾರೆ. ಅಲ್ಲಿ ವೇಸ್ಟ್ ಹಾಕೋದಕ್ಕಿಂತ ಡ್ರಮ್ ಇಟ್ಟಿರ್ತಾರಲ್ಲ, ಡ್ರಮ್ಗಟ್ಟಲೆ ಅನ್ನ ಮುದ್ದೆ ವೇಸ್ಟ್ ಮಾಡಿರ್ತಾರೆ. ತುಂಬ ಜನ ಊಟಕ್ಕೆ ಬರ್ತಾರೆ, ಅಂದರೆ ಭಕ್ತಾದಿಗಳಿರ್ತಾರಲ್ಲ, ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಬೇಕು. ಎಷ್ಟು ಊಟ ವೇಸ್ಟ್ ಮಾಡಿರ್ತಾರೆ ಗೊತ್ತಾ? ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿಸ್ಕೊಳ್ಳಿ, ವೇಸ್ಟ್ ಮಾಡಬೇಡಿ. ದೇವ್ರ ಪ್ರಸಾದ ವೇಸ್ಟ್ ಮಾಡಿದರೆ ಒಳ್ಳೆಯದಲ್ಲ ಅಲ್ವಾ? ದೇವ್ರ ಪ್ರಸಾದ ಅಂತಲೇ ಅಲ್ಲ, ಅನ್ನ ದೇವ್ರ ಸಮಾನ ಅಂತ ಹೇಳ್ತಾರೆ. ಹಾಗಾಗಿ ವೇಸ್ಟ್ ಮಾಡದೆ ಅದನ್ನು ಸರಿಯಾಗಿ ಬಳಸ್ಕೊಳ್ಬೇಕು ಅಂತ. ಡ್ರಮ್ಗಟ್ಟಲೆ ಅನ್ನ ಮುದ್ದೆ ಊಟ ತುಂಬ ವೇಸ್ಟ್ ಮಾಡಿರ್ತಾರೆ. ದಯಮಾಡಿ ನಿಮಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕಿಸ್ಕೊಳ್ಳಿ, ಊಟ ವೇಸ್ಟ್ ಮಾಡಬೇಡಿ.
ಕೆಲವ್ರಿಗೆ ಏನಾದರೂ ಶಾರ್ಟೇಜ್ ಆದರೆ ಅವ್ರು ಉಪವಾಸ ಹೋಗಬೇಕಾಗುತ್ತೆ. ಹಾಗೆ ಸ್ವಲ್ಪ ಏನು ಬೇಕೋ ಅದನ್ನು ತೊಗೊಂಡು ಇವಾಗ ರಾಯರ ಮಠಕ್ಕೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು ರಾಯರ ಮಠಕ್ಕೆ ಹೋಗ್ತಾ ಇದ್ದೀನಿ ಅಂತ. ಇವತ್ತು ಗುರುಪೌರ್ಣಿಮೆ ಇದೆ, ಹೋಗಲೇಬೇಕು ಅಂತ ಇತ್ತು. ಹಾಗೆ ನಾವು ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಲೇಟಾಗಿತ್ತು, ಡೋರ್ ಕ್ಲೋಸ್ ಮಾಡಿದರು. ನಾನು ಇಲ್ಲಿಗೆ ಅರಸೀಕೆರೆ ರಾಯರ ಮಠಕ್ಕೆ ಬಂದಿದ್ದು ಫಸ್ಟು ಟೈಮ್. ನಾನು ಹಾಸನ್ಗೆ ಹೋಗ್ತಾ ಇದ್ದೆ, ಅರಸೀಕೆರೆಗೆ ಬಂದಿದ್ದು ಫಸ್ಟು ಟೈಮ್. ಹಾಗೆ ಬಾಗ್ಲಾಕಿತ್ತು. ಅಯ್ಯೋ, ನನಗೆ ತುಂಬಾ ಫೀಲ್ ಆಗ್ತಾಯಿತ್ತು. ಅಲ್ಲಿ ಸ್ವಲ್ಪ ಜಾಗ ಇದೆಯಲ್ಲ, ಅಲ್ಲಿ ಕೈ ಮುಗಿತಾ ಇದ್ದೆ, ರಾಯರೇ ನಾನು ನಿಮ್ಮನ್ನು ನೋಡೋದಕ್ಕೆ ಆಗ್ತಾ ಇಲ್ವಲ್ಲ ರಾಯರೇ, ಇಲ್ಲಿವರೆಗೂ ಬಂದು ವಾಪಸ್ ಹೋಗೋ ಥರ ಆಯ್ತಲ್ಲ ಅಂತ. ಯಾಕೆಂತಂದರೆ ಅದು ಓಪನ್ ಇರೋದೇ ಐದು ಗಂಟೆಗಂತೆ. ನಾವಲ್ಲಿಗೆ ನಾಲ್ಕು ನಲ್ವತ್ತಕ್ಕೆ ಹೋಗಿದ್ವಿ. ಐದು ಗಂಟೆ ಅಂದರೆ ಇನ್ನೂ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡೋದು ದೊಡ್ಡದಲ್ಲ, ಆದರೆ ನಾವಲ್ಲಿ ಮತ್ತೆ ಆರು ಗಂಟೆ ಅಷ್ಟರಲ್ಲಿ ಮನೆಗೆ ಬರಬೇಕು. ಯಾಕಂದರೆ ಹಸುಗಳು ತೋಟದಲ್ಲೇ ಇರ್ತವೆ, ಅಲ್ಲಿಂದ ಹೊಡ್ಕೊಂಡು ಬಂದು ಹಾಲು ಕರೆಯೋದಕ್ಕೆ ಟೈಮ್ ಆಗುತ್ತೆ. ಇನ್ನೇನು ಹೊರಡಬೇಕು ಅಂತ ಅಂದ್ಕೊಂಡ್ವಿ. ರಾಯರೇ ನಾನು ನಿಮ್ಮನ್ನು ಇಲ್ಲಿವರೆಗೂ ಬಂದು ನೋಡೋದಕ್ಕಾಗ್ತಾ ಇಲ್ವಲ್ಲ ರಾಯರೇ ಅಂತ ಫೀಲ್ ಆಗ್ತಾಯಿತ್ತು. ತುಂಬಾ ಬೇಜಾರಾಗ್ತಾಯಿತ್ತು. ಅದು ಹೇಗೆ ಅಂತ ಗೊತ್ತಿಲ್ಲ, ನಾಲ್ಕು ನಲ್ವತ್ತಕ್ಕೇ ಡೋರ್ ಓಪನ್ ಮಾಡಿದರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ನನಗಂತೂ ಏನೋ ಸಿಕ್ಕಿದ ಥರ ಅನಿಸ್ಬಿಡ್ತು. ನಾನು ರಾಯರಿಗೆ ಇಷ್ಟು ಬೇಗ ನನ್ನ ಮಾತು ಕೇಳಿಸ್ತಾ ಅಂತಲೂ ಕೂಡ ಅನ್ನಿಸ್ತು. ಒಳಗೆ ಬಂದು ಪ್ರದಕ್ಷಿಣೆ ಹಾಕಿ ಮಂತ್ರಾಕ್ಷತೆ ಕೊಟ್ಟರು. ಮಂತ್ರಾಕ್ಷತೆ ತೊಗೊಂಡು ಒಂದು ಐದು ನಿಮಿಷ ಕೂತಿದ್ದು ಪ್ರದಕ್ಷಿಣೆ ಎಲ್ಲ ಮಾಡಿ ಆದಮೇಲೆ ಮನೆ ಕಡೆಗೆ ಹೊರಟ್ವಿ. ಯಾಕೆಂತಂದರೆ ನಂಗೆ ಜಾಸ್ತಿ ಹೊತ್ತು ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಇದು ಆದರೂ ಕೂಡ ಇರೋದಕ್ಕೆ ಆಗ್ತಾ ಇಲ್ಲ. ಯಾಕೆಂತಂದರೆ ಸಂಜೆ ಆಗಿಬಿಟ್ಟಿತ್ತು, ನಿತ್ಯನ ಬಿಟ್ಟು ಹೋಗಿದ್ದೀವಿ, ಹಸುಗಳು ತೋಟದಲ್ಲೇ ಇದೆ, ಹಾಗೆ ಹಾಲು ಕರಿಬೇಕು. ಹಾಗಾಗಿ ಜಾಸ್ತಿ ಹೊತ್ತಿರಲಿಲ್ಲ, ಸ್ವಲ್ಪ ಹೊತ್ತಿದ್ದು. ಪ್ರದಕ್ಷಿಣೆ ಹಾಕಿ ರಾಯರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದೇನೋ ನನಗೊಂಥರ ಮ್ಯಾಜಿಕ್ ಥರ ಅನ್ನಿಸ್ಬಿಡ್ತು. ಯಾಕೆಂತಂದರೆ ಐದು ಗಂಟೆಗೆ ಓಪನ್ನು ಅಂತ ಹೇಳ್ತಾರೆ. ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ. ಅಲ್ಲಿ ಕೆಲವರು ವೆಯ್ಟ್ ಮಾಡ್ತಾಯಿದ್ರು ಮಠದ ಮುಂದೆ ಕೂತ್ಕೊಂಡು. ನಾನು ಕೇಳಿದೆ ಅವರನ್ನು ಕೂಡ, ಬೋರ್ಡ್ ನೋಡಿದ್ರು ಕೂಡ ಕೇಳಿದೆ ಎಷ್ಟೊತ್ತಿಗೆ ಓಪನ್ ಮಾಡ್ತಾರೆ ಅಂತ. ಐದು ಗಂಟೆಗೆ ಮಾಡ್ತಾರೆ ಅಂತ ಅಂದರು. ನಾವಿನ್ನೂ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡೋದಕ್ಕಾಗೋದಿಲ್ಲ. ಹಾಗೆ ವೆಯ್ಟ್ ಮಾಡಿ ಮತ್ತೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಐದೂವರೆ ಆಗಿಬಿಡುತ್ತೆ. ಐದೂವರೆಗೆ ಹೊರಟ್ರು ನಮ್ಮ ಮನೆಗೆ ಹೋಗಬೇಕು ಅಂದರೆ ಒನ್ ಅವರ್ಗಿಂತನೂ ಜಾಸ್ತಿ ಟೈಮ್ ಬೇಕು, ಆಗೋದೇ ಇಲ್ಲ ಅಂತ ಅಂದ್ಕೊಂಡು ಹೊರಟಿದ್ವಿ. ಅದೇಗೋ ಗೊತ್ತಿಲ್ಲ, ಇಪ್ಪತ್ತು ನಿಮಿಷ ಬೇಗನೆ ಡೋರ್ ತೆಗೆದ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ರಾಯರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ರಾಯರು ಎದ್ದು ಬರ್ತಾರೇನೋ ಅನ್ನೋ ಥರ ಕಾಣಿಸ್ತಾ ಇತ್ತು. ನೀವು ಕೂಡ ದರ್ಶನ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಎರಡು ದಿನ ತುಂಬಾ ಖುಷಿ ಖುಷಿಯಾಗಿ ಕಳೆದೆ. ದೊಡ್ಡಮ್ಮನ ಮನೇಲೂ ಕೂಡ ಚೆನ್ನಾಗಿತ್ತು, ಇವತ್ತು ರಾಯರ ಮಠಕ್ಕೆ ಹೋಗಿದ್ದು ಕೂಡ ಚೆನ್ನಾಗಿತ್ತು. ಹಾಗೆ ಸಿದ್ದಪ್ಪನ ಬೆಟ್ಟಕ್ಕೂ ಕೂಡ ಹೋಗಿದ್ವಿ. ಮನೇಲಿ ಕೂಡ ತುಂಬ ಚೆನ್ನಾಗಿ ಪೂಜೆ ಆಯಿತು, ಕೆಲಸ ಎಲ್ಲ ಆಯಿತು. ನನ್ನ ಇವತ್ತಿನ ದಿನ, ನಿನ್ನೆ ದಿನ ತುಂಬ ಅಂದರೆ ತುಂಬಾ ಚೆನ್ನಾಗೋಯಿತು. ಅಲ್ಲಿಂದ ಬಂದು ತೋಟಕ್ಕೆ ಹೋಗಿ ಬೇಗನೆ ಲೇಟಾಗಿಬಿಟ್ಟಿತ್ತಲ್ಲೇ, ಇಬ್ಬರು ಹೋಗಿ ಹಸ್ಗಳು ಹೊಡ್ಕೊಂಡು ಬಂದ್ವಿ. ಹಾಲು ಕರಿತಾ ಇದ್ದೀನಿ ಈಗ. ಹಾಲು ಕರೆದು ಡೈರಿಗೆ ಹಾಲು ಹಾಕಿದರೆ ಇನ್ನು ಉಳಿದಿರುವಂತಹ ಕೆಲಸನ ಸಮಾಧಾನವಾಗಿ ಮಾಡ್ಕೊಳ್ಬಹುದು. ಸ್ವಲ್ಪ ಲೇಟಾದ್ರೂ ಡೈರಿ ಕ್ಲೋಸ್ ಆಗುತ್ತೆ. ಹಾಗಾಗಿ ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ಕಂಟೆಂಟ್ ಇಷ್ಟ ಆಗ್ತಾ ಇದೆ, ನನ್ನ ವೀಡಿಯೋಸ್ ಇಷ್ಟ ಆಗ್ತಾ ಇದೆ, ಇಷ್ಟಪಟ್ಟು ನನ್ನ ವ್ಲಾಗನ್ನು ನೋಡ್ತಾ ಇದ್ದೀರಾ, ದಯಮಾಡಿ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.